ಹೇಗಾಗುತ್ತೆ ನೋಡೋಣ. ಸೊ ಇವತ್ತು ಕೆಲವೊಂದು ನಂಬರ್ಸ್ ಕೊಡ್ತೀನಿ. It's a introduction class, ಎಲ್ರಿಗೂ ಫ್ರೀ ಆಗಿರುತ್ತೆ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಬರುತ್ತೆ. ಮಲಿಂಗ್ರ, ಸೋಷಿಯಲ್ ಮೀಡಿಯಾದಲ್ಲಿ ಇದು ಹೋಗ್ತಾ ಇದೆ ಅಲ್ವಾ?
ಸರ್ ಹೋಗ್ತಾ ಇದೆ sir. YouTube and Facebook it's going up.
Going on.
Yes sir.
Okay, ಇನ್ನು ಯಾರೆಲ್ಲ ನಮ್ಮ ಜೂಮ್ ಲಿಂಕ್ ಫುಲ್ ಆಗಿದೆ, ಜಾಯ್ನ್ ಆಗಕ್ಕಾಗಿಲ್ಲ ಅಂತಂದ್ರೆ ನೀವು ಡೈರೆಕ್ಟ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೋದು. ಪ್ಯಾನಲಿಸ್ಟ್ ಆ್ಯಡ್ ಮಾಡಿ. So
sir add ಮಾಡ್ತಾ ಇದ್ದೀನಿ sir. I am doing.
Okay, that's good, carry on. ನಿಮ್ಮ ಮೊಬೈಲನ್ನ ಸ್ವಲ್ಪ ಸೈಲೆಂಟ್ ಮೋಡಲ್ಲಿ ಇಟ್ಕೊಳ್ಳಿ. ಸೊ ಇವತ್ತು ಎಷ್ಟೋ ಸರಿ ನಾವು ಕಾಯಿಲೆ ಹೆಸರನ್ನೇ ಕೇಳಿರಲ್ಲ. ಪೇಷಂಟ್ ಬಂದು ರಿಪೋರ್ಟ್ ಎಲ್ಲ ತೋರಿಸಿ ಹೇಳ್ತಾರೆ ಆ ಥರ ಈ ಥರ ಕಾಯಿಲೆ ಅಂತೇಳಿ. ಬಟ್ ಹೆಸರಿಂದ ನೀವು ಗಾಬರಿ ಆಗೋದು ಬೇಡ. ಹೆಸರು ದೊಡ್ಡದಿರ್ಬೋದು, ಚಿಕ್ಕದಿರ್ಬೋದು, ಬಟ್ ನಿಮ್ ನಿಮಗೆ ಗೊತ್ತಿರೋ ವಿದ್ಯೆಯಲ್ಲಿ ಎನರ್ಜಿನ ಬ್ಯಾಲೆನ್ಸ್ ಮಾಡ್ತಾ ಹೋಗಿ. ಮತ್ತೆ ಯಾರೊಬ್ಬ ಪೇಷಂಟು, ಕಿಡ್ನಿ ಪೇಷಂಟ್ ಬಂದಿದ್ರು, ಕ್ರಿಯಾಟಿನೈನು ಒಂಬತ್ತಿದೆ ಅಂತೇಳಿ. ದಿನಕ್ಕೆ ಒಂದೇ ಸತಿ ಯೂರಿನ್ ಹೋಗ್ತಾ ಇದೆ, ಸೊ ಹೆಚ್ಚಿನ ಸರಿ ಹೋಗ್ತಾ ಇಲ್ಲ, ಏನು ಮಾಡ್ಬೋದು ಅಂತ, ವಾಸಿ ಆಗತ್ತಾ ಅಂತ ಅವ್ರ ಕ್ವಶನ್. ನಾವು ಡಯಾಲಿಸಿಸ್ ಮಾಡಿಸ್ತಾ ಇದ್ದೀವಿ ಅಂತ. ಸೊ ಎಲ್ಲ ಡಯಾಲಿಸಿಸ್ ಪೇಷಂಟ್ಗೆ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಎನಿ ಕಿಡ್ನಿ ಪೇಷಂಟ್ಸ್ ಎಲ್ಲಿವರೆಗೂ ನಿಮ್ಮ ಯೂರಿನೇಷನ್ ಬರ್ತಾ ಆನ್ ಇರುತ್ತೋ ಅಲ್ಲಿವರೆಗೂ ನೀವು ಪ್ರಯತ್ನ ಮಾಡಿ ಪಡ್ಬೋದು ವಾಸಿ ಆಗೋದಕ್ಕೆ. ನ್ಯಾಚುರಲ್ ಆಗಿ ಯೂರಿನ್ ಸ್ಟಾಪ್ ಆಗಿದೆ ಅಂತಂದರೆ ಅವಾಗ ಅಫ್ಕೋರ್ಸ್ ಏನು ಮಾಡೋಕ್ಕಾಗಲ್ಲ, you should depend on medicine. ಅವ್ರಿಗೆ ಇಷ್ಟೇ ಹೇಳಿದ್ದು, ನೀವು ನಾಲ್ಕು ವಾರ ಬನ್ನಿ, ಜಸ್ಟ್ ಫೋರ್ ವೀಕ್ಸ್ ಬನ್ನಿ. ಯೂರಿನ್ ಇವಾಗ ಒಂದು ಸರಿ ಬರ್ತಾ ಇದೆ ಅಲ್ವಾ, ಅದಾಗಿ ಎರಡು ಸರಿ ಬಂದರೆ ನೀವು ಈ ಟ್ರೀಟ್ಮೆಂಟ್ ಕಂಟಿನ್ಯೂ ಮಾಡಿ. ಸಿ ಫೈನಲಿ ಆ ಕಿಡ್ನಿ ಒಳಗಿರ್ತಕ್ಕಂಥ ನೆಫ್ರಾನ್ಸ್ ಈ ಶೇಪಲ್ಲಿ ಇರುತ್ತೆ, ಇಲ್ಲಿ ಹಿಂಗೆ ಬ್ಲಡ್ ವೇನ್ ಬಂದು ಹೋಗುತ್ತೆ. ಸೊ ದಿನಕ್ಕೆ ನೂರಾರು ಲೀಟರ್ ಬ್ಲಡ್ನ ಫಿಲ್ಟರ್ ಮಾಡ್ತಾ ಇರುತ್ತೆ. ಇವತ್ತು ಪ್ರತಿಯೊಬ್ಬರಿಗೂ ಈ ಕಿಡ್ನೀಸ್ ತೊಂದರೆ ಆಗ್ತಾ ಇದೆ. ಯಾಕಾಗಿ ಅಂತಂದ್ರೆ ದಿನಕ್ಕೆ ಮಿನಿಮಮ್ ಅಂದ್ರೆ ಹತ್ತು ಪೇಷಂಟ್ ನೋಡ್ತೀವಿ ನಾವು. ಎಸ್ ಸೌಮ್ಯ ಅವ್ರು ಇದ್ದಾರೆ ಇಲ್ಲಿ, ನಮ್ಮ ಕ್ಲಿನಿಕ್ ಅಲ್ಲಿ ಹೆಡ್ ಆಫ್ the healer ಯಾರಿದ್ದಾರೆ, ಸೌಮ್ಯ ಅವರು ಇನ್ಚಾರ್ಜ್ ಆಗಿ. ಅವರು ದಿನ ಫೋನ್ ಮಾಡೋದು, ಸರ್ ಕಿಡ್ನಿ ಪೇಷಂಟ್ ಮಾಡಿರ್ತಾರೆ ಸರ್, ಕ್ರಿಯಾಟಿನಿನ್ ಎಷ್ಟಿದೆ, ಏನು ಮಾಡಬೇಕು ಅಂತ ಟಂಗ್ ಇಮೇಜ್ ನನಗೆ ಕಳಿಸ್ಕೊಡ್ತಾರೆ. ಸೊ ಅಫ್ಕೋರ್ಸ್ ನಮ್ಮ ಕಡೆಯಿಂದ ಏನೆಲ್ಲ ಮಾಡ್ಬೋದು.